Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಒಂದು ವಸ್ತುವಿನ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ javadu powder. Javadu powder ಇವಾಗ ಮಾರ್ಕೆಟಲ್ಲಿ ತುಂಬಾ ಸಿಗತ್ತೆ. ಅದನ್ನು ಯಾವ ರೀತಿಯಾಗಿ ನಾವು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಉಪಯೋಗ ಮಾಡ್ಕೋಬೋದು, ಹಾಗೆ ದಿನನಿತ್ಯ ಬಳಕೆಯಲ್ಲಿ ಇದನ್ನು ಯಾವ ರೀತಿ ಉಪಯೋಗ ಮಾಡ್ಕೋಬೋದು. ಇದೊಂದು ಆರ್ಗ್ಯಾನಿಕ್ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಹರ್ಬ್ಸ್ ಮತ್ತು ಫ್ಲವರ್ಸಿಂದ ಮಾಡಿರೋವಂಥ ಒಂದು javadu powder. ಯಾವುದೇ ರೀತಿ ಇದರಲ್ಲಿ ಕೆಮಿಕಲ್ ಇರೋದಿಲ್ಲ, ಕೆಮಿಕಲ್ ಹಾರ್ಮ್ ಕೂಡ ಆಗೋದಿಲ್ಲ. ತುಂಬಾ ಒಳ್ಳೆಯದಾಗಿ ಒಂದು ಸುಗಂಧವಾಗಿ ಸ್ಮೆಲ್ ಬರೋ ಅಂಥದ್ದು javadu powder ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ರೀತಿಯಾಗಿ ನಾವು ಎಷ್ಟು ರೀತಿಯಾಗಿ ಬಳಕೆ ಮಾಡ್ಕೋಬೋದು, ಸರಿಯಾದ ರೀತಿಯಲ್ಲಿ ಯಾವ ರೀತಿ ನಾವು ಬಳಕೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ದೇವ್ರ ಮನೆಯಲ್ಲಿ ದೀಪ ಹಚ್ತೀವಲ್ವ, ದೀಪಕ್ಕೆ ಇದನ್ನು ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕಾಗತ್ತೆ. ಆ ದೀಪ ಕೂಡ ತುಂಬ ಚೆನ್ನಾಗಿ ಉರಿಯುತ್ತೆ. ಹಾಗೆ ಆ ದೇವಸ್ಥಾನದಲ್ಲಿ ಬರೋ ಥರ ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ. ಆ ದೀಪ ಹಚ್ಬೇಕಾದ್ರೆ ನೀವು ಇದನ್ನು ಕೂಡ ಒಂದು ಸ್ವಲ್ಪ ಹಾಕಿ ದೀಪ ಹಚ್ಚಿ ನೋಡಿ, ತುಂಬಾ ಘಮ ತುಂಬ ಚೆನ್ನಾಗಿರುತ್ತೆ. ಒಂದು ಪಾಸಿಟಿವ್ ವೈಬ್ರೇಷನ್ ಅಂತಲೇ ಹೇಳ್ಬೋದು. ಇದೊಂದು ನ್ಯಾಚುರಲ್ ಹರ್ಬ್ಸ್ ಮತ್ತು ಫ್ಲವರ್ಸಿಂದ ಮಾಡಿರೋದಾಗಿರೋದ್ರಿಂದ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ರೆಗ್ಯುಲರ್ ಆಗಿ ಮಾಡುವಂಥದ್ದೇನೆ. ದೇವ್ರ ಮನೆಯಲ್ಲಿ ಒಂಥರ ಪ್ರಶಾಂತವಾಗಿ ದೇವಸ್ಥಾನದಲ್ಲಿ ಬರೋ ಥರನೇ ಒಂದು ಗುಡ್ ಸ್ಮೆಲ್ ಅಂತಲೇ ಹೇಳ್ಬೋದು. ನನಗಂತೂ ಈ javadu powder ಯೂಸ್ ಮಾಡೋದು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗತ್ತೆ. ಸೊ ಯಾರೆಲ್ಲ ಇನ್ನೂ ಇದನ್ನು ಟ್ರೈ ಮಾಡಿಲ್ಲ, ಖಂಡಿತವಾಗ್ಲೂ ನೀವು ಕೂಡ ದೇವ್ರ ಮನೆಯಲ್ಲಿ ದೀಪ ಹಚ್ಚಬೇಕಾದ್ರೆ ಇದೊಂದು ಪೌಡರ್ನ ಯೂಸ್ ಮಾಡಿ ಆ ದೀಪನ ಹಚ್ಚಿ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತಲೇ ಹೇಳ್ಬೋದು. ಆ ದೇವ್ರ ಮನೆಯಲ್ಲಿ ತುಂಬ ಘಮ ಜಾಸ್ತಿ ಇರುತ್ತೆ, ದೇವಸ್ಥಾನದ ಥರ ಫೀಲ್ ಆಗುತ್ತೆ ದೇವ್ರ ಮನೆ ಬಾಗಿಲು ತೆಗೆದಾಗ. ಇನ್ನು ಸೆಕೆಂಡ್ ಒನ್ ಅಂತ ಹೇಳಿದ್ರೆ, ನಾವು ಈ ದೇವ್ರಿಗೆ ಕಳಶ ಎಲ್ಲ ಇಡ್ತೀವಲ್ಲ, ಕಳಶ ಇಡಬೇಕಾದ್ರೂ ಕೂಡ ಈ ರೀತಿಯಾಗಿ ನೀವು ಒಂದ್ಸಲ ಟ್ರೈ ಮಾಡಿ. ಆ ನೀರು ಕೂಡ ಬೇಗ ಹಾಳಾಗಲ್ಲ, ಪಾಚಿ ಕೂಡ ಜಾಸ್ತಿ ಕಟ್ಟತ್ತೆ. ಕೆಲವರು ಮನೆಯಲ್ಲಿ ಕಳಶದಲ್ಲಿ ಚೊಂಬಲ್ಲಿ ಪಾಚಿ ಜಾಸ್ತಿ ಕಟ್ಟತ್ತೆ. ಸೊ ಅಂಥ ಟೈಮಲ್ಲಿ ನೀವು ಇದೊಂದು ಪೌಡರ್ನ ಹಾಕಿ ಕಳಶ ಇಡಿ, ಖಂಡಿತವಾಗ್ಲೂ ಇದೊಂದು ಘಮ ಕೂಡ ಚೆನ್ನಾಗಿರುತ್ತೆ. ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥ ವಸ್ತು ಅಂತಲೇ ಹೇಳ್ಬೋದು. ತುಂಬ ಘಮ ಚೆನ್ನಾಗಿರುತ್ತೆ. ಹಾಗೆ ನೀರು ಕೂಡ ಪಾಚಿ ಕಟ್ಟೋದಿಲ್ಲ. ನಾರ್ಮಲಾಗಿ ನೀವೇನು ಕಳಶಕ್ಕೆ ಏನೇನು ವಸ್ತುಗಳನ್ನೆಲ್ಲ ಹಾಕ್ತೀರಾ ಅದ್ರ ಜೊತೆಗೆ ಈ javadu powder ಒಂದು ಅರ್ಧ ಚಿಟಿಕೆಯಷ್ಟು ಹಾಕ್ಬಿಟ್ಟು ನೀವು ಕಳಶನ ಪ್ರತಿಷ್ಠಾಪನೆ ಮಾಡಿ, ತುಂಬಾ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಅಂತ ಹೇಳಿದ್ರೆ ಅರಿಶಿನ ಕುಂಕುಮನ ನಾವು ದೇವ್ರ ಮನೆಯಲ್ಲಿ ದೇವ್ರಿಗೆ ಬಳಕೆ ಮಾಡೇ ಮಾಡ್ತೀವಿ.
ಇನ್ನೂ ಡಬಲ್ ಎನ್ಹಾನ್ಸ್ ಮಾಡ್ಬೋದು ದೇವ್ರ ಮನೆಯಲ್ಲಿ ನಾವು ಈ ಗಮನ ಅಂತ ಹೇಳ್ಬೋದು. ಅರಿಶಿನ ಕುಂಕುಮಕ್ಕೆ ಒಂದೊಂದು ಅರ್ಧ ಅರ್ಧ ಚಿಟಿಕೆಯಷ್ಟು ಈ ಜವಾದು ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ದೇವ್ರ ಫೋಟೋಗಳಿಗಾಗಲಿ ದೇವರ ವಿಗ್ರಹಗಳಿಗಾಗಲಿ ನಾವು ಇದನ್ನು ಇಡಬೇಕಾದ್ರೆ ತುಂಬಾ ಘಮ ಚೆನ್ನಾಗಿರತ್ತೆ. ಹಾಗೆ ನಾವು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೂಡ ಕೊಡಬೇಕಾದ್ರೆ ಈ ರೀತಿಯಾಗಿ ಕೊಟ್ಟರೆ ಒಂದು ಸುಗಂಧ ಭರಿತವಾಗಿರುವಂಥ ಘಮ ಅಂತಲೇ ಹೇಳ್ಬೋದು. ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಹಾಗೆ ದೇವ್ರ ಮನೆಯಲ್ಲಿ ತುಂಬ ಚೆನ್ನಾಗಿ ಘಮ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ದೇವ್ರ ಮನೆಯಲ್ಲಾಗಲಿ ಅಥವಾ ಲಿವಿಂಗ್ ಏರಿಯಾದಲ್ಲಾಗಲಿ ಅಥವಾ ಮನೆ ಹೊರಗಡೆ ಆಗಲಿ ನಾವು ಉರುಳಿಯನ್ನು ಏನು ಇಡ್ತೀವಿ ಅದಕ್ಕೆ ಸ್ವಲ್ಪ ಅರಶಿನ ಕುಂಕುಮ ಮತ್ತು ಅಕ್ಷತೆನ ಹಾಕಿ ಈ ಜವಾದು ಪೌಡರ್ನ ಹಾಕಿ ಇಡಿ. ಯಾವುದೇ ರೀತಿಯಾಗಿ ಒಂದು ನಕಾರಾತ್ಮಕ ಶಕ್ತಿ ಕೂಡ ಬರೋದಿಲ್ಲ. ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಅಂತಲೇ ಹೇಳ್ಬೋದು. ಹಾಗೆ ಒಂದು ಗುಡ್ ಸ್ಮೆಲ್ ಇರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬಾ ಚೆನ್ನಾಗಿ ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಯಾರಾದರೂ ಎಂಟ್ರಿ ಆಗಿದ ತಕ್ಷಣ ಒಂದು ಗುಡ್ ಸ್ಮೆಲ್ ಅಂತಲೇ ಹೇಳ್ಬೋದು. ಮನೆಗೆ ಒಂಥರ ಮನೆಗೆ ಬಂದ ತಕ್ಷಣ ಒಂದು ಪ್ರಶಾಂತವಾಗಿರೋ ವಾತಾವರಣ, ಹಾಗೆ ಒಂದು ಏನೋ ಒಂಥರ ಮನೆಗೆ ಬಂದ ತಕ್ಷಣ ಒಂದು ದೇವಸ್ಥಾನ ಥರ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಇದನ್ನು ಕೂಡ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ವಾತಾವರಣ ಪ್ರಶಾಂತವಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನಂತೂ ಇದನ್ನು ರೆಗ್ಯುಲರಾಗಿ ಫಾಲೋ ಮಾಡ್ತೀನಿ. ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಅಂತ ಹೇಳಿದ್ರೆ, ದೇವ್ರ ಮನೆಯಲ್ಲಿ ದೇವ್ರಿಗೆ ಹೂವು ಇಡೋದಕ್ಕೆ ಮುಂಚೆ ನೀವು ಸ್ವಲ್ಪ ನೀರಿಗೆ ಜವಾದು ಪೌಡರ್ನ ಮಿಕ್ಸ್ ಮಾಡಿ ಅಥವಾ ಸ್ವಲ್ಪ ಪನ್ನೀರು, ರೋಸ್ ವಾಟರ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಅದು ಕೂಡ ಇನ್ನೂ ತುಂಬ ಚೆನ್ನಾಗಿ ಘಮ ಬರುತ್ತೆ ಅಂತಲೇ ಹೇಳ್ಬೋದು. ಆ ಹೂ ಇಡೋದಕ್ಕೆ ಮುಂಚೆ ನಾವು ಹೂವನ್ನು ತಟ್ಟೆನಲ್ಲಿಟ್ಟು ಈ ಥರ ನೀರನ್ನ ಚುಮುಕ್ಸಿ ಇಡೋದ್ರಿಂದ ಹೂವು ಕೂಡ ಫ್ರೆಶ್ ಆಗಿರುತ್ತೆ, ಹಾಗೆ ಬೇಗ ಬಾಡೋದಿಲ್ಲ, ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ದೇವ್ರ ಫೋಟೋಗಳಿಗೆ ಈ ಥರ ಒಂದು ಸುಗಂಧವಾಗಿರೋ ದ್ರವ್ಯಗಳನ್ನೆಲ್ಲ ಹಾಕಿ ದೇವ್ರ ಫೋಟೋಗೆ ಹೂವು ಇಟ್ಟಾಗ ನೋಡೋದಕ್ಕೂ ಕೂಡ ಹೂವು ಫ್ರೆಶ್ ಆಗಿರುತ್ತೆ, ಹಾಗೆ ಒಂದು ಗುಡ್ ಸ್ಮೆಲ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ದೇವ್ರಿಗೆ ಧೂಪ ಕೂಡ ಹಾಕ್ತೀವಿ. ಧೂಪ ಹಾಕೋಕ್ಕಾಗಿಲ್ಲ ಅನ್ನೋ ಸಮಯದಲ್ಲಿ ಈ ಥರ ಒಂದು ಕಪ್ ಸಾಂಬ್ರಾಣಿನ ನಾವು ಯೂಸ್ ಮಾಡ್ತೀವಿ. ಈ ಕಪ್ ಸಾಂಬ್ರಾಣಿ ಒಂದು ಅರೋಮಾ ಚೆನ್ನಾಗಿರುತ್ತೆ, ಸ್ವಲ್ಪ ಕೆಮಿಕಲ್ ಇದ್ದರೂ ಕೂಡ ಘಮ ಚೆನ್ನಾಗಿರುತ್ತೆ. ಆ ಘಮ ಇನ್ನೂ ಡಬಲ್ ಎನ್ಹಾನ್ಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಒಂದು ಅರ್ಧ ಚಿಟಿಕೆಯಷ್ಟು ಜವಾದು ಪೌಡರ್ನ ಹಾಕಿ ಒಂದು ಕರ್ಪೂರ ಇಟ್ಟು ಅದನ್ನು ನೀವು ಹಚ್ಚಿದಾಗ ಅದು ಘಮ ಏನಿರುತ್ತೆ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ರೀತಿಯಾಗಿ ನಾವು ಜವಾದು ಪೌಡರ್ನ ಯೂಸ್ ಮಾಡಿಕೊಂಡು ಮನೆಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ವಸ್ತುಗಳಿಗೆ ನಾವು ಇದನ್ನು ಬಳಸ್ಕೊಂಡು ಆ ಒಂದು ಪೂಜೆ ಮಾಡೋದಾಗಲಿ ಮತ್ತೊಂದು ಮಾಡೋದಾಗಲಿ ಮಾಡಿದಾಗ ಆ ಲಕ್ಷ್ಮೀನ ಆಕರ್ಷಣೆ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ದೇವ್ರ ಫೋಟೋಗಳಿಗೆ ನಾವು ಯೂಶ್ವಲಿ ಗಂಧ ಆಗಲಿ ಅರಿಶಿನ ಆಗಲಿ ಇಡಬೇಕಾದ್ರೆ ಆ ಜವಾದು ಪೌಡರ್ನ ಒಂದು ಚಿಟಿಕೆ ಅಷ್ಟು ಹಾಕಿ ಇಟ್ಟರೆ ನಿಮಗೆ ಅದು ಕಲರ್ ಕೂಡ ಫೇಡ್ ಆಗೋಲ್ಲ, ಅರಿಶಿನ ಆಗಲಿ ಗಂಧ ಆಗಲಿ ಬಣ್ಣ ಮಾಸೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ದೇವ್ರ ಮನೆಯಲ್ಲಿ ನೀವು ದೇವ್ರ ಮನೆ ಬಾಗಿಲು ತೆಗೆದಾಗ ಒಂದು ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು, ಹಾಗೆ ಒಂದು ಗುಡ್ ಸ್ಮೆಲ್ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಬೇಗ ಅರಿಶಿನ ಕೂಡ ಬೀಳೋದಿಲ್ಲ, ಹಾಗೆ ಗಂಧ ಕೂಡ ಬೇಗ ಬೀಳೋದಿಲ್ಲ ಅಂತಲೇ ಹೇಳ್ಬೋದು. ನೀವು ಇದನ್ನು ಕೂಡ ಒಂದು ಟ್ರೈ ಮಾಡಿ ಫಾಲೋ ಮಾಡಿ, ಖಂಡಿತವಾಗ್ಲೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ನಾವು ಗಂಧದ ಕಡ್ಡಿ ಅಂತೂ ದೇವ್ರ ಮನೆಯಲ್ಲಿ ಸದಾ ಹಚ್ಚೇ ಹಚ್ತೀವಿ. ಕೆಲವೊಂದು ಊದ್ಗಡ್ಡಿಗಳು ಸ್ಮೆಲ್ ಇರೋದಿಲ್ಲ, ನಾವು ಎಷ್ಟು ದುಡ್ಡು ಕೊಟ್ಟು ತೊಗೊಂಡು ಬಂದು ಟ್ರೈ ಮಾಡಿದ್ರು ಕೆಲವೊಂದು ಊದ್ಗಡ್ಡೆಗಳು ಸ್ಮೆಲ್ಲೇ ಬರೋದಿಲ್ಲ. ಅದು ಓಲ್ಡ್ ಸ್ಟಾಕ್ ಆಗಿರುತ್ತಾ ಇಲ್ಲಾಂದರೆ ಅದು ಪರ್ಫ್ಯೂಮ್ ಕಮ್ಮಿ ಇರುತ್ತಾ ಗೊತ್ತಿಲ್ಲ. ಈ ಥರ ಒಂದು ಚಿಟಿಕೆ ಜವಾದು ಪೌಡರ್ಗೆ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಹಾಕಿ ಹಚ್ಚೋದ್ರಿಂದ ಅದು ಘಮ ಇನ್ನೂ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಟ್ರೈ ಮಾಡಿ ವರ್ಕ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ಅಂತ ಹೇಳಿದ್ರೆ ಒಂದು ಮೂರು ಕಾಟನ್ನ ತೊಗೊಂಡಿದ್ದೀನಿ, ಅಥವಾ ನೀವು ಕಾಟನ್ ಬಟ್ಟೆನಾದ್ರು ತೊಗೋಬೋದು ಅಥವಾ ಟಿಶ್ಯೂ ಪೇಪರ್ ಆದರೂ ತೊಗೊಬೋದು. ನನಗೆ ಕಾಟನ್ನೇ ಇದು ಯೂಸ್ ಆಗುತ್ತೆ ಯೂಶ್ವಲಿ ಅಂತ ಹೇಳ್ಬಿಟ್ಟು ನಾನು ಕಾಟನಲ್ಲೇ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಒಂದು ನಿಮ್ಗೆ ಎಷ್ಟು ಸಾ ಎಷ್ಟು ಬೇಕಾಗುತ್ತೆ ಅಷ್ಟು ಕಾಟನ್ ಆಗಲಿ ಬಟ್ಟೆ ಆಗಲಿ ತೊಗೊಳ್ಳಿ. ಈ ಥರ ಒಂದು ಅರ್ಧ ಅರ್ಧ ಚಮಚದಷ್ಟು ಜವಾದು ಪೌಡರ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ದೇವ್ರ ಮನೆಯಲ್ಲಿ ಕೂಡ ಇದನ್ನು ಇಡ್ಬೋದು. ಅಥವಾ ಈಗ ಲೆದರ್ ಪಾಕೆಟ್ಸ್ ಎಲ್ಲ ನಾವು ವ್ಯಾನಿಟಿ ಬ್ಯಾಗ್ಗಳಾಗಲಿ ಅಥವಾ ರೂಮ್ಗಳಲ್ಲಿ ರಗ್ಗಗಳನ್ನ ಇಟ್ಟಿರ್ತೀವಿ, ಅಂದರೆ ಬ್ಲ್ಯಾಂಕೆಟ್ನ ಇಟ್ಟಿರ್ತೀವಿ, ಚಾಪೆಗಳನ್ನ ಇಟ್ಟಿರ್ತೀವಿ. ಅದು ತುಂಬಾ ಸ್ಮೆಲ್ ಬಂದ್ಬಿಡುತ್ತೆ. ಬೇಗ ಬಿಸಿಲುಗಾಲಕ್ಕೆ ಸ್ಮೆಲ್ ಬರೋದಾಗಲಿಲ್ಲ, ಬೂಸ್ಟ್ ಬರೋ ಥರ ಸ್ಮೆಲ್ ಆಗುತ್ತೆ. ಸೊ ಆವಾಗ ನೀವು ಇದನ್ನು ಟಿಪ್ನ ಫಾಲೋ ಮಾಡಿ. ಪರ್ಸಲ್ಲಿ ಈ ಥರ ಇಟ್ಕೊಳ್ಳೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಕೂಡ ಆಗತ್ತೆ, ಹಾಗೆ ಒಂದು ಗುಡ್ ಸ್ಮೆಲ್ ಅನ್ನೋದು ಕೂಡ ಇರುತ್ತೆ ಪರ್ಸಲ್ಲಿ. ಲೆದರ್ ಆದರೆ ಇದು ಇನ್ನಿದ್ದು ಕೂಡ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ಆ ಲೆದರ್ ಸ್ಮೆಲ್ ಕೂಡ ಬರೋದಿಲ್ಲ ಪರ್ಸಲ್ಲಿ ಇಡೋದ್ರಿಂದ. ಹಾಗೆ ಈ ಚಾಪೆಗಳು, ರಗ್ಗುಗಳಿಡೋ ಜಾಗದಲ್ಲಿ ಅಥವಾ ವಾರ್ಡ್ರೋಬ್ಗಳಲ್ಲಿ ಈ ರೀತಿಯಾಗಿ ಸಣ್ಣ ಸಣ್ಣ ಒಂದು ಬಟ್ಟೆನ ಮಾಡಿ ನೀವು ಈ ಥರ ಇಡೋದ್ರಿಂದ ಆ ಒಂದು ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ ವಾರ್ಡ್ರೋಬ್ಗಳಲ್ಲಿ, ಪರ್ಸ್ಗಳಲ್ಲಿ. ಹಾಗೆ ಪರ್ಸಲ್ಲಿ ಇದನ್ನು ಇಡೋದ್ರಿಂದ ಲಕ್ಷ್ಮಿ ಕೂಡ ಆಕರ್ಷಣೆ ತುಂಬ ಚೆನ್ನಾಗಾಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಹೊಸ್ಲಿಗೆ ಅರಿಶಿನ ಕುಂಕುಮ ಯಾವಾಗಲೂ ಇಟ್ಟೇ ಇಡ್ತೀವಲ್ವ, ಅದಕ್ಕೆ ಇದೊಂದು ಚಿಟಿಕೆನ ಸೇರಿಸಿ ಇಡೋದ್ರಿಂದ ಹೊಸ್ಲಿಗೆ ಇಟ್ಟಾಗ ಒಂದು ಲಕ್ಷ್ಮಿ ಆಕರ್ಷಣೆ ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗೆ ಒಂದು ಸ್ಮೆಲ್ ಅನ್ನೋದೇನಿರುತ್ತೆ ಅದು ಗುಡ್ ಸ್ಮೆಲ್ ಅಂತಲೇ ಹೇಳ್ಬೋದು. ನಾನಂತೂ ಇದು ರೆಗ್ಯುಲರಾಗಿ
ಫಾಲೋನ ಮಾಡ್ತಿರ್ತೀನಿ. ನನಗಂತೂ ಈ ಸಣ್ಣ ಪುಟ್ಟ ಚೇಂಜಸ್ನ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೇನಾದರೂ ಈ ಟಿಪ್ಸ್ಗಳೆಲ್ಲ ಇಷ್ಟ ಆಯಿತು ಅಂತ ಹೇಳಿದ್ರೆ ಆದಷ್ಟು ಶೇರ್ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.